BCCI ಈಗ ಎಂಟ್ರಿ ಆಗಿದೆ. ಬಿಗ್ ಬಾಸ್ ಎಂಟ್ರಿ ಇಲ್ಲಿ ಈಗ ಕಾಲ್ತುಳಿತದ ಸಂಪೂರ್ಣ ಮಾಹಿತಿ ನೀಡಿ ಅಂತ ಕೆಎಸ್ಸಿಎಗೆ ಪತ್ರ ಬರೆದಿದೆ BCCI. ಕಾಲ್ತುಳಿತಕ್ಕೆ ಸಂಬಂಧಿಸಿದಂತೆ ಏನಾಗಿದೆ, ಇದರಲ್ಲಿ ಯಾರು ವೈಫಲ್ಯ, KSCA ವೈಫಲ್ಯ ಇದೆಯಾ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. BCCI ವರದಿಗೆ BCCI ಪ್ರಶ್ನೆಗೆ ವರದಿಯನ್ನು ನೀಡುತ್ತೆ KSCA. ಇಲ್ಲಿ ಏನಾದ್ರೂ KSCA ಸಮಸ್ಯೆ ಇತ್ತು ಅಂತಂದ್ರೆ BCCI ಕೊಡುವಂತಹ ಒಂದು ಟಕ್ಕರ್ ಇದೆಯಲ್ಲ, ಅದು ಮುಟ್ಟೋಡ್ಕೊಳ್ಳೋದಕ್ಕೂ ಸಾಧ್ಯ ಇಲ್ಲ. ಯಾಕಂದ್ರೆ BCCI ಅನ್ನೋದು ಅಷ್ಟು ಸ್ಟ್ರಾಂಗ್, ಐಸಿಸಿಗಿಂತ ಸ್ಟ್ರಾಂಗ್, ಐಸಿಸಿಗಿಂತ ಸ್ಟ್ರಾಂಗ್ ಅದು BCCI. ಹಾಗಾಗಿ BCCI ಈಗ ಎಂಟ್ರಿ ಆಗಿರೋದು ಒಂದು ರೀತಿಯಲ್ಲಿ ಟೆನ್ಷನ್ ಸ್ಟಾರ್ಟ್ ಆಗಿರುತ್ತೆ ಅಲ್ಲಿ KSCA ಅವರಿಗೆ. ಆಮೇಲೆ KSCA ಅವರು ಏನ್ ಸಮರ್ಥನೆ ಮಾಡ್ಕೊಳ್ತಾ ಇದ್ದಾರೆ, ಇದು ಸಂಪೂರ್ಣವಾಗಿ ಸರ್ಕಾರದ ಆಯೋಜನೆ, ಸರ್ಕಾರದವರು ಆಹ್ವಾನ ಮಾಡಿದ್ದು, ಸರ್ಕಾರದವ್ರನ್ನ ಸರ್ಕಾರದವರೇ ಪ್ಲೇಯರ್ಸ್ ಅವ್ರನ್ನ ಪ್ಲೇಯರ್ಸ್ ನ ಕರೆಸಿದ್ದು, ನಾವು BCCI ರೂಲ್ಸ್ ಪ್ರಕಾರ ನಡೆದುಕೊಂಡಿದ್ದೇವೆ. ಆಮೇಲೆ ಚಿನ್ನಸ್ವಾಮಿ ಬಳಿ ಅಥವಾ ವಿಧಾನಸೌಧದ ಬಳಿ ಏನ್ ಅಷ್ಟೊಂದು ಜನ ಸೇರಿದ್ರು ಅದೆಲ್ಲದಕ್ಕೂ ಕೂಡ ಸರ್ಕಾರ ಸರಿಯಾದ ರೀತಿಯಲ್ಲಿ ಭದ್ರತೆಯನ್ನ ಕೊಡಬೇಕಿತ್ತು. ಇದೆಲ್ಲವೂ ಕೂಡ ಸರ್ಕಾರದ ಕೆಲಸ, ಸರ್ಕಾರದ ಕೆಲಸ ಈ ರೀತಿಯಾಗಿ ಹೇಳ್ತಾ ಇರುವಂತದ್ದು. ತುಳಿತವಾಗಿ ಐದು ದಿನದ ಬಳಿಕ BCCI ಈಗ ಎಂಟ್ರಿ ಆಗಿದೆ. ಬಿಗ್ ಬಾಸ್ ಎಂಟ್ರಿ ಇಲ್ಲಿ ಈಗ ಕಾಲ್ತುಳಿತದ ಸಂಪೂರ್ಣ ಮಾಹಿತಿ ನೀಡಿ ಅಂತ ಕೆಎಸ್ಸಿಎಗೆ ಪತ್ರ ಬರೆದಿದೆ BCCI. ಕಾಲ್ತುಳಿತಕ್ಕೆ ಸಂಬಂಧಿಸಿದಂತೆ ಏನಾಗಿದೆ, ಇದರಲ್ಲಿ ಯಾರು ವೈಫಲ್ಯ, KSCA ವೈಫಲ್ಯ ಇದೆಯಾ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. BCCI ವರದಿಗೆ BCCI ಪ್ರಶ್ನೆಗೆ ವರದಿಯನ್ನು ನೀಡುತ್ತೆ KSCA. ಇಲ್ಲಿ ಏನಾದ್ರೂ KSCA ಸಮಸ್ಯೆ ಇತ್ತು ಅಂತಂದ್ರೆ BCCI ಕೊಡುವಂತಹ ಒಂದು ಟಕ್ಕರ್ ಇದೆಯಲ್ಲ, ಅದು ಮುಟ್ಟೋಡ್ಕೊಳ್ಳೋದಕ್ಕೂ ಸಾಧ್ಯ ಇಲ್ಲ. ಯಾಕಂದ್ರೆ BCCI ಅನ್ನೋದು ಅಷ್ಟು ಸ್ಟ್ರಾಂಗ್, ಐಸಿಸಿಗಿಂತ ಸ್ಟ್ರಾಂಗ್, ಐಸಿಸಿಗಿಂತ ಸ್ಟ್ರಾಂಗ್ ಅದು BCCI. ಹಾಗಾಗಿ BCCI ಈಗ ಎಂಟ್ರಿ ಆಗಿರೋದು ಒಂದು ರೀತಿಯಲ್ಲಿ ಟೆನ್ಷನ್ ಸ್ಟಾರ್ಟ್ ಆಗಿರುತ್ತೆ ಅಲ್ಲಿ KSCA ಅವರಿಗೆ. ಆಮೇಲೆ KSCA ಅವರು ಏನ್ ಸಮರ್ಥನೆ ಮಾಡ್ಕೊಳ್ತಾ ಇದ್ದಾರೆ, ಇದು ಸಂಪೂರ್ಣವಾಗಿ ಸರ್ಕಾರದ ಆಯೋಜನೆ, ಸರ್ಕಾರದವರು ಆಹ್ವಾನ ಮಾಡಿದ್ದು, ಸರ್ಕಾರದವ್ರನ್ನ ಸರ್ಕಾರದವರೇ ಪ್ಲೇಯರ್ಸ್ ಅವ್ರನ್ನ ಪ್ಲೇಯರ್ಸ್ ನ ಕರೆಸಿದ್ದು, ನಾವು BCCI ರೂಲ್ಸ್ ಪ್ರಕಾರ ನಡೆದುಕೊಂಡಿದ್ದೇವೆ. ಆಮೇಲೆ ಚಿನ್ನಸ್ವಾಮಿ ಬಳಿ ಅಥವಾ ವಿಧಾನಸೌಧದ ಬಳಿ ಏನ್ ಅಷ್ಟೊಂದು ಜನ ಸೇರಿದ್ರು ಅದೆಲ್ಲದಕ್ಕೂ ಕೂಡ ಸರ್ಕಾರ ಸರಿಯಾದ ರೀತಿಯಲ್ಲಿ ಭದ್ರತೆಯನ್ನ ಕೊಡಬೇಕಿತ್ತು. ಇದೆಲ್ಲವೂ ಕೂಡ ಸರ್ಕಾರದ ಕೆಲಸ, ಸರ್ಕಾರದ ಕೆಲಸ ಈ ರೀತಿಯಾಗಿ ಹೇಳ್ತಾ ಇರುವಂತದ್ದು.
ತುಳಿತವಾಗಿ ಐದು ದಿನದ ಬಳಿಕ BCCI ಈಗ ಎಂಟ್ರಿ ಆಗಿದೆ. ಬಿಗ್ ಬಾಸ್ ಎಂಟ್ರಿ ಇಲ್ಲಿ ಈಗ ಕಾಲ್ತುಳಿತದ ಸಂಪೂರ್ಣ ಮಾಹಿತಿ ನೀಡಿ ಅಂತ ಕೆಎಸ್ಸಿಎಗೆ ಪತ್ರ ಬರೆದಿದೆ BCCI. ಕಾಲ್ತುಳಿತಕ್ಕೆ ಸಂಬಂಧಿಸಿದಂತೆ ಏನಾಗಿದೆ, ಇದರಲ್ಲಿ ಯಾರು ವೈಫಲ್ಯ, KSCA ವೈಫಲ್ಯ ಇದೆಯಾ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. BCCI ವರದಿಗೆ BCCI ಪ್ರಶ್ನೆಗೆ ವರದಿಯನ್ನು ನೀಡುತ್ತೆ KSCA. ಇಲ್ಲಿ ಏನಾದ್ರೂ KSCA ಸಮಸ್ಯೆ ಇತ್ತು ಅಂತಂದ್ರೆ BCCI ಕೊಡುವಂತಹ ಒಂದು ಟಕ್ಕರ್ ಇದೆಯಲ್ಲ, ಅದು ಮುಟ್ಟೋಡ್ಕೊಳ್ಳೋದಕ್ಕೂ ಸಾಧ್ಯ ಇಲ್ಲ. ಯಾಕಂದ್ರೆ BCCI ಅನ್ನೋದು ಅಷ್ಟು ಸ್ಟ್ರಾಂಗ್, ಐಸಿಸಿಗಿಂತ ಸ್ಟ್ರಾಂಗ್, ಐಸಿಸಿಗಿಂತ ಸ್ಟ್ರಾಂಗ್ ಅದು BCCI. ಹಾಗಾಗಿ BCCI ಈಗ ಎಂಟ್ರಿ ಆಗಿರೋದು ಒಂದು ರೀತಿಯಲ್ಲಿ ಟೆನ್ಷನ್ ಸ್ಟಾರ್ಟ್ ಆಗಿರುತ್ತೆ ಅಲ್ಲಿ KSCA ಅವರಿಗೆ. ಆಮೇಲೆ KSCA ಅವರು ಏನ್ ಸಮರ್ಥನೆ ಮಾಡ್ಕೊಳ್ತಾ ಇದ್ದಾರೆ, ಇದು ಸಂಪೂರ್ಣವಾಗಿ ಸರ್ಕಾರದ ಆಯೋಜನೆ, ಸರ್ಕಾರದವರು ಆಹ್ವಾನ ಮಾಡಿದ್ದು, ಸರ್ಕಾರದವ್ರನ್ನ ಸರ್ಕಾರದವರೇ ಪ್ಲೇಯರ್ಸ್ ಅವ್ರನ್ನ ಪ್ಲೇಯರ್ಸ್ ನ ಕರೆಸಿದ್ದು, ನಾವು BCCI ರೂಲ್ಸ್ ಪ್ರಕಾರ ನಡೆದುಕೊಂಡಿದ್ದೇವೆ. ಆಮೇಲೆ ಚಿನ್ನಸ್ವಾಮಿ ಬಳಿ ಅಥವಾ ವಿಧಾನಸೌಧದ ಬಳಿ ಏನ್ ಅಷ್ಟೊಂದು ಜನ ಸೇರಿದ್ರು ಅದೆಲ್ಲದಕ್ಕೂ ಕೂಡ ಸರ್ಕಾರ ಸರಿಯಾದ ರೀತಿಯಲ್ಲಿ ಭದ್ರತೆಯನ್ನ ಕೊಡಬೇಕಿತ್ತು. ಇದೆಲ್ಲವೂ ಕೂಡ ಸರ್ಕಾರದ ಕೆಲಸ, ಸರ್ಕಾರದ ಕೆಲಸ ಈ ರೀತಿಯಾಗಿ ಹೇಳ್ತಾ ಇರುವಂತದ್ದು. ತುಳಿತವಾಗಿ ಐದು ದಿನದ ಬಳಿಕ BCCI ಈಗ ಎಂಟ್ರಿ ಆಗಿದೆ. ಬಿಗ್ ಬಾಸ್ ಎಂಟ್ರಿ ಇಲ್ಲಿ ಈಗ ಕಾಲ್ತುಳಿತದ ಸಂಪೂರ್ಣ ಮಾಹಿತಿ ನೀಡಿ ಅಂತ ಕೆಎಸ್ಸಿಎಗೆ ಪತ್ರ ಬರೆದಿದೆ BCCI. ಕಾಲ್ತುಳಿತಕ್ಕೆ ಸಂಬಂಧಿಸಿದಂತೆ ಏನಾಗಿದೆ, ಇದರಲ್ಲಿ ಯಾರು ವೈಫಲ್ಯ, KSCA ವೈಫಲ್ಯ ಇದೆಯಾ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. BCCI ವರದಿಗೆ BCCI ಪ್ರಶ್ನೆಗೆ ವರದಿಯನ್ನು ನೀಡುತ್ತೆ KSCA. ಇಲ್ಲಿ ಏನಾದ್ರೂ KSCA ಸಮಸ್ಯೆ ಇತ್ತು ಅಂತಂದ್ರೆ BCCI ಕೊಡುವಂತಹ ಒಂದು ಟಕ್ಕರ್ ಇದೆಯಲ್ಲ, ಅದು ಮುಟ್ಟೋಡ್ಕೊಳ್ಳೋದಕ್ಕೂ ಸಾಧ್ಯ ಇಲ್ಲ. ಯಾಕಂದ್ರೆ BCCI ಅನ್ನೋದು ಅಷ್ಟು ಸ್ಟ್ರಾಂಗ್, ಐಸಿಸಿಗಿಂತ ಸ್ಟ್ರಾಂಗ್, ಐಸಿಸಿಗಿಂತ ಸ್ಟ್ರಾಂಗ್ ಅದು BCCI. ಹಾಗಾಗಿ BCCI ಈಗ ಎಂಟ್ರಿ ಆಗಿರೋದು ಒಂದು ರೀತಿಯಲ್ಲಿ ಟೆನ್ಷನ್ ಸ್ಟಾರ್ಟ್ ಆಗಿರುತ್ತೆ ಅಲ್ಲಿ KSCA ಅವರಿಗೆ. ಆಮೇಲೆ KSCA ಅವರು ಏನ್ ಸಮರ್ಥನೆ ಮಾಡ್ಕೊಳ್ತಾ ಇದ್ದಾರೆ, ಇದು ಸಂಪೂರ್ಣವಾಗಿ ಸರ್ಕಾರದ ಆಯೋಜನೆ, ಸರ್ಕಾರದವರು ಆಹ್ವಾನ ಮಾಡಿದ್ದು, ಸರ್ಕಾರದವ್ರನ್ನ ಸರ್ಕಾರದವರೇ ಪ್ಲೇಯರ್ಸ್ ಅವ್ರನ್ನ ಪ್ಲೇಯರ್ಸ್ ನ ಕರೆಸಿದ್ದು, ನಾವು BCCI ರೂಲ್ಸ್ ಪ್ರಕಾರ ನಡೆದುಕೊಂಡಿದ್ದೇವೆ. ಆಮೇಲೆ ಚಿನ್ನಸ್ವಾಮಿ ಬಳಿ ಅಥವಾ ವಿಧಾನಸೌಧದ ಬಳಿ ಏನ್ ಅಷ್ಟೊಂದು ಜನ ಸೇರಿದ್ರು ಅದೆಲ್ಲದಕ್ಕೂ ಕೂಡ ಸರ್ಕಾರ ಸರಿಯಾದ ರೀತಿಯಲ್ಲಿ ಭದ್ರತೆಯನ್ನು ಕೊಡಬೇಕಿತ್ತು. ಇದೆಲ್ಲವೂ ಕೂಡ ಸರ್ಕಾರದ ಕೆಲಸ, ಸರ್ಕಾರದ ಕೆಲಸ ಈ ರೀತಿಯಾಗಿ ಹೇಳ್ತಾ ಇರುವಂತದ್ದು.
ತುಳಿತವಾಗಿ ಐದು ದಿನದ ಬಳಿಕ BCCI ಈಗ ಎಂಟ್ರಿ ಆಗಿದೆ. ಬಿಗ್ ಬಾಸ್ ಎಂಟ್ರಿ ಇಲ್ಲಿ ಈಗ ಕಾಲ್ತುಳಿತದ ಸಂಪೂರ್ಣ ಮಾಹಿತಿ ನೀಡಿ ಅಂತ ಕೆಎಸ್ಸಿಎಗೆ ಪತ್ರ ಬರೆದಿದೆ BCCI. ಕಾಲ್ತುಳಿತಕ್ಕೆ ಸಂಬಂಧಿಸಿದಂತೆ ಏನಾಗಿದೆ, ಇದರಲ್ಲಿ ಯಾರು ವೈಫಲ್ಯ, KSCA ವೈಫಲ್ಯ ಇದೆಯಾ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. BCCI ವರದಿಗೆ BCCI ಪ್ರಶ್ನೆಗೆ ವರದಿಯನ್ನು ನೀಡುತ್ತೆ KSCA. ಇಲ್ಲಿ ಏನಾದ್ರೂ KSCA ಸಮಸ್ಯೆ ಇತ್ತು ಅಂತಂದ್ರೆ BCCI ಕೊಡುವಂತ ಒಂದು ಟಕ್ಕರ್ ಇದೆಯಲ್ಲ, ಅದು ಮುಟ್ಟೋಡ್ಕೊಳ್ಳೋದಕ್ಕೂ ಸಾಧ್ಯ ಇಲ್ಲ. ಯಾಕಂದ್ರೆ BCCI ಅನ್ನೋದು ಅಷ್ಟು ಸ್ಟ್ರಾಂಗ್, ಐಸಿಸಿಗಿಂತ ಸ್ಟ್ರಾಂಗ್, ಐಸಿಸಿಗಿಂತ ಸ್ಟ್ರಾಂಗ್ ಅದು BCCI. ಹಾಗಾಗಿ BCCI ಈಗ ಎಂಟ್ರಿ ಆಗಿರೋದು ಒಂದು ರೀತಿಯಲ್ಲಿ ಟೆನ್ಷನ್ ಸ್ಟಾರ್ಟ್ ಆಗಿರುತ್ತೆ ಅಲ್ಲಿ KSCA ಅವರಿಗೆ. ಆಮೇಲೆ KSCA ಅವರು ಏನ್ ಸಮರ್ಥನೆ ಮಾಡ್ಕೊಳ್ತಾ ಇದ್ದಾರೆ, ಇದು ಸಂಪೂರ್ಣವಾಗಿ ಸರ್ಕಾರದ ಆಯೋಜನೆ, ಸರ್ಕಾರದವರು ಆಹ್ವಾನ ಮಾಡಿದ್ದು, ಸರ್ಕಾರದವ್ರನ್ನ ಸರ್ಕಾರದವರೇ ಪ್ಲೇಯರ್ಸ್ ಅವ್ರನ್ನ ಪ್ಲೇಯರ್ಸ್ ನ ಕರೆಸಿದ್ದು, ನಾವು BCCI ರೂಲ್ಸ್ ಪ್ರಕಾರ ನಡೆದುಕೊಂಡಿದ್ದೇವೆ. ಆಮೇಲೆ ಚಿನ್ನಸ್ವಾಮಿ ಬಳಿ ಅಥವಾ ವಿಧಾನಸೌಧದ ಬಳಿ ಏನ್ ಅಷ್ಟೊಂದು ಜನ ಸೇರಿದ್ರು ಅದೆಲ್ಲದಕ್ಕೂ ಕೂಡ ಸರ್ಕಾರ ಸರಿಯಾದ ರೀತಿಯಲ್ಲಿ ಭದ್ರತೆಯನ್ನ ಕೊಡಬೇಕಿತ್ತು. ಇದೆಲ್ಲವೂ ಕೂಡ ಸರ್ಕಾರದ ಕೆಲಸ, ಸರ್ಕಾರದ ಕೆಲಸ ಈ ರೀತಿಯಾಗಿ ಹೇಳ್ತಾ ಇರುವಂತದ್ದು. ತುಳಿತವಾಗಿ ಐದು ದಿನದ ಬಳಿಕ BCCI ಈಗ ಎಂಟ್ರಿ ಆಗಿದೆ. ಬಿಗ್ ಬಾಸ್ ಎಂಟ್ರಿ ಇಲ್ಲಿ ಈಗ ಕಾಲ್ತುಳಿತದ ಸಂಪೂರ್ಣ ಮಾಹಿತಿ ನೀಡಿ ಅಂತ ಕೆಎಸ್ಸಿಎಗೆ ಪತ್ರ ಬರೆದಿದೆ BCCI. ಕಾಲ್ತುಳಿತಕ್ಕೆ ಸಂಬಂಧಿಸಿದಂತೆ ಏನಾಗಿದೆ, ಇದರಲ್ಲಿ ಯಾರು ವೈಫಲ್ಯ, KSCA ವೈಫಲ್ಯ ಇದೆಯಾ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. BCCI ವರದಿಗೆ.